ಕಲಬುರಗಿಯಲ್ಲಿ ಮಾರ್ಚ್ 12ರಂದು ದೀಕ್ಷ ಪಂಚಮಸಾಲಿ ಬೃಹತ್ ಸಮಾವೇಶ ಕುರಿತು ಪೂರ್ವಭಾವಿ ಸಭೆ ನಗರದ ರೋಟರಿ ಕ್ಲಬ್ನಲ್ಲಿ ಜಗದ್ಗುರು ಶ್ರೀ ಬಸವ ಜಯ ಮೃತ್ಯುಂಜಯ ಸ್ವಾಮೀಜಿ ನೇತೃತ್ವದಲ್ಲಿ ದೀಕ್ಷಾ ಪಂಚಮಸಾಲಿ ಸಭೆಯನ್ನ ಕರೆಯಲಾಗಿತ್ತು. ಈ ಸಭೆಯ ಉದ್ದೇಶಿಸಿ ಮಾತನಾಡಿದ ಶ್ರೀಗಳು, ನಮ್ಮನ್ನ ಮೀಸಲಾತಿ ಬೇಕೇ ಬೇಕು, ಇದು ನಮ್ಮ ಹಕ್ಕು, ಪಡೆದೇ ಬಿಡುವುದಿಲ್ಲ ಎಂದು ನಾವು ಕಲಬುರಗಿ ನಗರದಲ್ಲಿ ಬೃಹತ್ ಸಮಾವೇಶ ಮಾಡೋಣ, ಸರ್ಕಾರದ ಕಣ್ಣು ತೆರೆಸೋಣ ಎಂದರು. ಮತ್ತು ಈ ಸಮಾವೇಶದ ಒಂದು ಕಮಿಟಿ ಮಾಡೋಣ. ಈ ಸಮಾವೇಶದ ಅಧ್ಯಕ್ಷರಾಗಿ ಶ್ರೀ ಚಂದ್ರು ಪಾಟೀಲ್ ಅವರನ್ನ ಎಲ್ಲರೂ ಒಪ್ಪಿಗೆ ಮೇರೆಗೆ ಮಾಡಲಾಗಿದೆ ಹಾಗೂ ಗೌರವ ಅಧ್ಯಕ್ಷರಾಗಿ ಶ್ರೀ ಬಿಆರ್ ಪಾಟೀಲ್, ಅಲ್ಲಮ ಪ್ರಭು ಪಾಟೀಲ್, ರಾಜ್ಕುಮಾರ್ ಪಾಟೀಲ್ ತೆಲುಗು ಆಯ್ಕೆ ಹಾಗೂ ಪ್ರಧಾನ ಕಾರ್ಯದರ್ಶಿಯಾಗಿ ಅರುಣ್ ಕುಮಾರ್ ಪಾಟೀಲ್, ಕೋಶಾಧ್ಯಕ್ಷರಾಗಿ ಅಭಿಷೇಕ್ ಎ ಪಾಟೀಲ್, ಉಪಾಧ್ಯಕ್ಷರಾಗಿ ಭೀಮಾಶಂಕರ್ ಬಿಲ್ಗುಂದಿ, ರಾಜಶೇಖರ್ ಪಾಟೀಲ್, ಕೆಆರ್ ಪಾಟೀಲ್, ಅರುಣ್ ಕುಮಾರ್ ಪಾಟೀಲ್, ಅಮೃತರಾವ್ ಪಾಟೀಲ್, ಸಿದ್ದರಾಮಪ್ಪ ಹೊಸ್ನೂರ್ ಆಯ್ಕೆ ಮಾಡಲಾಗಿದೆ. Mallikarjuna Sangolagi, NKS TV4 news, Kalaburagi.
ಅಧ್ಯಕ್ಷರು ಬಂದಾರೆ. ಪಕ್ಕದ ನಮ್ಮ ಚಿಂಚೋಳಿಯಿಂದ ಸಹ ನಮ್ಮ ಸಮಾಜದ ರಾಮಗೌಡರು ಅನೇಕರು ಬಂದಿದ್ದಾರೆ. ಇನ್ನು ಬೇರೆ ಬೇರೆ ಗ್ರಾಮಗಳಿಂದ ತಾವೆಲ್ಲ ಬಂದಿದ್ದಾರೆ. ಹಾಗಾಗಿ ತುರ್ತಾಗಿ ಕರೆದಿರ್ತಕ್ಕಂಥ ಈ ಸಭೆಯಲ್ಲಿ ಭಾಗವಹಿಸಿರ್ತಕ್ಕಂಥ ಅನೇಕ ಹಿರಿಯರು ಸಹ ಇದೇ ಸಂದರ್ಭದಲ್ಲಿ ಭಾಗವಹಿಸಿದ್ರಿ. ಎಲ್ಲರೂ ಸಹ ಮಾಧ್ಯಮದ ಮಿತ್ರರಿಗೂ ನಿಮ್ಗೆಲ್ಲರಿಗೂ ಸಹ ಶರಣು ಶರಣಾರ್ಥಿಗಳು. ಪಾಟೀಲ್ ನಾನೇ ಬೆಳಗ್ಗೆ ಫೋನ್ ಮಾಡಿ ಸಾಯಂಕಾಲ ಬರ್ರಿ ಅಂತೇಳಿ ಅವರು ಸಹ ಭಾಗವಹಿಸಿ ಹಿಂದಿನಿಂದಲೂ ಸಮಾಜ ಸಂಬಂಧ ಇರುವಂಥವ್ರು ಅವರು ಬಂದರೆ, ತಾವೆಲ್ಲ ಬಂದರೆ ಮತ್ತೊಮ್ಮೆ ತಮ್ಗೆಲ್ಲರಿಗೂ ಶರಣು ಶರಣಾರ್ಥಿಗಳು. ಇಡೀ ಕರ್ನಾಟಕದಲ್ಲಿ ಪಂಚಮಸಾಲಿ ಒಳವರು ದೀಕ್ಷೆ ಲಿಂಗಾಯತರು ಅಂತಂದ್ರೆ ಬರೇ ಕೇವಲ ಉತ್ತರ ಕರ್ನಾಟಕದಲ್ಲಿ ಕೆಲವು ಜಿಲ್ಲೆಗಳಲ್ಲಿ ಮಾತ್ರ ಇದ್ದಾರೆ. ಗುಲ್ಬರ್ಗದಲ್ಲಿ ಬಹಳ ಅಂದ್ರೆ ಅಫಜಲ್ಪುರ ತಾಲೂಕು, ಆಳಂದ ತಾಲೂಕಲ್ಲಿ ಮಾತ್ರ ಇದ್ದಾರೆ ಎನ್ನುವಂಥ ಒಂದು ಭಾವನೆ ಇತ್ತು. ಆದರೆ ನಮ್ಮ ಶಕ್ತಿ ನಮ್ಗೆ ಅರಿವೇ ಇದ್ದಿದ್ದಿಲ್ಲ. ಯಾಕೆ ಅರಿವಿಲ್ಲಪ್ಪ, ನಾವೆಲ್ಲರೂ ಲಿಂಗಾಯತ ಅಂತ ಹೇಳ್ಕೊಂತ ಬಂದಿರ್ತಕ್ಕಂಥದ್ದು. ನೀವು ಯಾರಪ್ಪ ಅಂದ್ರೆ ನಾವು ಲಿಂಗಾಯತರು ಅಂತ.
ಆಗಿಟ್ಟಿರುವಂತ ಪರಮ ಪೂಜ್ಯ ಜಗದ್ಗುರುಗಳ ಪಾದಗಳಿಗೆ ಹಣೆ ಮಣದು ವೇದಿಕೆ ಮೇಲೆ ಉಪಸ್ಥಿತರಿರುವ ಎಲ್ಲ ಹಿರಿಯರೇ ಮತ್ತು ಎಲ್ಲ ದೀಕ್ಷ ಪಂಚಮಸಾಲಿ ಅಭಿಮಾನಿ ಬಂಧುಗಳೇ, ನಾನು ಅವಾಗಲೇ ಬರಬೇಕಾಗಿತ್ತು, ಗುರುಗಳು ಹೇಳಿದ್ರು. ಬಟ್ ಇವತ್ತು ನಮ್ಮ ಸೇಡಂನಲ್ಲಿ ಒಂದು ಕಾರ್ಯಕ್ರಮ ಇದೆ, ಅದು ಮುಗಿಸ್ಕೊಂಡು ಒನ್ ರನ್ ಇಲ್ಲಿಗೆ ಬಂದಿದೆ. ಬರೋದ್ರಲ್ಲಿ ತಾವೆಲ್ಲ ತೀರ್ಮಾನಗಳನ್ನು ಮಾಡಿದ್ದೀರಾ. ಒಂದು ನಮ್ಮ ಚಂದ್ರು ಪಾಟೀಲ್ ಅವರನ್ನ ಅಧ್ಯಕ್ಷ ಮಾಡಿ, ಸ್ವಾಗತ ಸಮಿತಿ ಅಧ್ಯಕ್ಷ ಮಾಡಿದ ಮೇಲೆ ಗುರುಗಳೇ ಈ ಕಾರ್ಯಕ್ರಮ ಅತ್ಯಂತ ಯಶಸ್ವಿ ಆಯಿತು ಅಂತ.
ಅವರ ನೇತೃತ್ವದಲ್ಲಿ.
ನಮ್ಮೆಲ್ಲ ಶಾಸಕರಿಗೆ ನಾನು ಮನವಿ ಮಾಡ್ಕೊಂಡಿದ್ದೀನಿ. ನೀವು ಮಾಜಿಗಳಿದ್ದಾಗ ಮಾತಾಡ್ತಿದ್ರಿ, ಅಧಿಕಾರ ಬಂದು 24 ಗಂಟೆ ಕೊಡಿಸ್ತೀವಿ ಅಂತೇಳಿ. ಈಗ ನಿಮ್ಮ ಮೌನವಾಗಿರ್ತಕ್ಕಂಥದ್ದು ನಡೆ ನೋಡಿ ಜನ ಅಸಮಾಧಾನಗೊಂಡಿದ್ದಾರೆ. ಹಂಗೆ ಮಾಡಬೇಡ್ರಿ. ಹೆಂಗೆ ಅವತ್ತು ಸೆಷನ್ ಒಳಗಡೆ ರೂಲಿಂಗ್ ಪಾರ್ಟಿ MLA ಆಗಿರ್ತಕ್ಕಂಥ ಬಸವನಗೌಡರು, ಸಿದ್ದು ಸವದಿಯವರು, ರಾಜ್ಕುಮಾರ್ ಪಾಟೀಲ್, ಸೇಡಮ್ ಅವರು ಮತ್ತು ಅರವಿಂದ್ ಬೆಲ್ಲದ ಎಲ್ಲರೂ ಸಹ ಅವ್ರದೇ ಪಕ್ಷ ಇದ್ದಾಗ ಬಾವಿಗಿಳಿದು ಧ್ವನಿ ಎತ್ತಾಯಿದ್ರು. ನೀವೇನೋ ನಮ್ಮ ಕಾಂಗ್ರೆಸ್ನಲ್ಲಿ ಇವತ್ತು 12 ಜನ ಶಾಸಕರು ಗೆದ್ದೀರಿ, ನಮ್ಮ ಗುಲ್ಬರ್ಗ ಜಿಲ್ಲೆಯವರು 3 ಜನ ಇದ್ದಾರೆ. ನೀವು ಹಂಗೆ ಧ್ವನಿ ಎತ್ತಿರಿ, ಸಮಾಜ ಪರವಾಗಿ ಮಾತಾಡ್ರಿ. ನೀವೇನಾದರೂ ಮೌನ ಆದ್ರಪ್ಪ ಅಂದರೆ ಸಮಾಜದ ತಪ್ಪು ತಿಳ್ಕೊಳ್ಳೋದು ಸಾಧ್ಯತೆ ಐತಿ. ಹಂಗೆ ಮಾಡಬೇಡ್ರಿ. ಅಧಿಕಾರ ಇರಲಿ ಬಿಡಲಿ, ಸಮಾಜ ಶಾಶ್ವತ. ಸಮಾಜ ಪರವಾಗಿ ನಾವು ಹೊರಗಡೆ ಧ್ವನಿ ಎತ್ತೀವಿ. ನೀವು ಅಧಿಕಾರ ನಿಮ್ಮ ಜನ ಹೆಸರು ನಿಮಗೆ ಕೊಟ್ಟಿದ್ದಾರೆ, ನೀವು ಒಳಗೆ ಇಟ್ಕೊಂಡು ಧ್ವನಿ ಎತ್ತು ಕೆಲಸನ ಎಲ್ಲರೂ ಮಾಡಬೇಕು ಅಂತೇಳಿ ಮೊನ್ನೆ ವಿಧಾನಸೌಧದಲ್ಲಿ ನಾನೇ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಕಚೇರಿಯಲ್ಲಿ ಮೀಟಿಂಗ್ ಮಾಡಿ ಅವ್ರಿಗೆಲ್ಲರಿಗೂ ಮನವಿ ಮಾಡಿಕೊಟ್ಟಿದ್ವಿ. ಅವರೆಲ್ಲರೂ ಒಗ್ಗಟ್ಟಾಗಿ 24 ತಾರೀಕು ಧ್ವನಿ ಎತ್ತಬೇಕಂತ ತಯಾರಿ ಮಾಡ್ಕೊಂಡಿದ್ರು ಬಸವನಗೌಡರು ಸಮೇತವಾಗಿ. ಆದರೆ ಅವತ್ತು ಮುಖ್ಯಮಂತ್ರಿಗಳು ಜ್ವರ ಬಂದಂತೇಳಿ ಬರಲಿಲ್ಲ. ಹೀಗಾಗಿ ಯಾರಿಗೂ ಧ್ವನಿ ಎತ್ತಕ್ಕೆ ಅವಕಾಶ ಸಿಗಲಿಲ್ಲ. ಈಗ ನಮ್ಮ ಅವ್ರಿಗೆ ಏನು ಸಲಹೆ ಕೊಟ್ಟನಪ್ಪ ಅಂದರೆ, ನಮ್ಮ ಗುಲ್ಬರ್ಗದ 12ನೇ ತಾರೀಕಿನ ಸಮಾವೇಶದ ಒಳಗಾಗಿನೇ ನೀವು 12 ಜನ ಶಾಸಕರು ನಿಮ್ಮ ಪಕ್ಷದ ವರಿಷ್ಠ ಭೇಟಿ ಮಾಡಿ ಈ ಸಮಾಜಕ್ಕೆ ಆಗಿರ್ತಕ್ಕಂಥ ಅನ್ಯಾಯವನ್ನು ಸರಿಪಡಿಸೋ ಪ್ರಯತ್ನ ನೀವು ಒತ್ತಡ ಹಾಕ್ರಿ, ಇದನ್ನಾದರೂ ಮಾಡಿರಿ ಅನ್ನುವಂಥ ಸಲಹೆಯನ್ನು ಅವರೆಲ್ಲ 12 ಜನ ಶಾಸಕರಿಗೆ ನಾನು ಮನವರಿಕೆ ಮಾಡಿಕೊಟ್ಟಿದ್ದೀನಿ. ಒಟ್ಟಾರೆ 12ನೇ ತಾರೀಕು ಒಳಗಾಗನೇ ನಮ್ಮ ಮುಖ್ಯಮಂತ್ರಿಗಳು ಈ ಸಮಾಜಕ್ಕೆ 2A ಮೀಸಲಾತಿ ಮತ್ತು ಕೇಂದ್ರಕ್ಕೆ OBC ಮೀಸಲಾತಿ ಶಿಫಾರಸು ಮಾಡದೆ ಹೋದರೆ 12 ತಾರೀಕಿನ ಸಮಾವೇಶದಲ್ಲಿ ಪಾರ್ಲಿಮೆಂಟ್ ಎಲೆಕ್ಷನ್ ಒಳಗಡೆ ನಮ್ಮ ಸಮಾಜ ನಾವು ಏನು ಮಾಡ್ಬೇಕನ್ನೋದು ನಾವು ತೀರ್ಮಾನ ಮಾಡ್ತೀವಿ. ನಮ್ಮ ರಾಷ್ಟ್ರೀಯ ಅಧ್ಯಕ್ಷ ಆಗಿರ್ತಕ್ಕಂಥ ವಿಜಯೇಂದ್ರ ಕಾಶಪ್ಪನವ್ರಿಗೆ ಎಲ್ಲರಿಗೂ ಹೇಳಿದ್ದೇನೆ. ಅವರು ತಮ್ಮ ತಮ್ಮ ಲೆವೆಲಲ್ಲಿ ಪ್ರಯತ್ನ ಮಾಡ್ತಿದ್ದಾರೆ. ಬಟ್ ಅವರೆಲ್ಲರೂ ಜನರ ಅಪೇಕ್ಷೆ ಎಲ್ಲರೂ ವಿಧಾನಸೌಧದಲ್ಲಿ ಮಾತಾಡ್ಬೇಕಂತೇಳಿ ಈ ಅಧಿವೇಶನ ಅವಕಾಶ ಸಿಗಲಿಲ್ಲ. ಅದಕ್ಕೆ ಅವ್ರಿಗೆಲ್ಲರಿಗೂ ಏನು ಹೇಳಿ ಮನವಿ ಮಾಡ್ಕೊಳಪ್ಪ ಅಂದರೆ, ನೀವು ದೆಹಲಿಗೆ ಹೋಗ್ರಿ, ನಿಮ್ಮ ಹೈಕಮಾಂಡ್ ಭೇಟಿ ಮಾಡಿರಿ. ಚುನಾವಣೆ ಪೂರ್ವದಲ್ಲಿ ನಮ್ಮ ಸಮಾಜದವರು ಇವತ್ತು ಎಲ್ಲ ಒಂದು ಕಡೆ ಹಿಂದಿನ ಸರ್ಕಾರ ತಡ ಮಾಡಿ ಮೀಸಲಾತಿ ಕೊಟ್ಟಿದ್ದಕ್ಕೆ ಇವರಿಗೆ ಆಶೀರ್ವಾದ ಮಾಡಿದ್ದಾರೆ. ಫಸ್ಟ್ ಟೈಮ್ ಲಿಂಗಾಯತರು ಕಾಂಗ್ರೆಸ್ ಪಾರ್ಟಿಗೆ ಬೆಂಬಲ ಕೊಟ್ಟಿದ್ದಾರೆ. ಈ ಋಣ ಕಾಂಗ್ರೆಸ್ ಪಾರ್ಟಿ ನಿಮಗೆ ಐತಿ, ಆ ಋಣ ತೀರ್ಸೋ ಕೆಲಸ ಮಾಡಲಿ ಅಂತ. ಈಗಾಗಲೇ ಕಾಂತರಾಜ್ ವರದಿ ನಮ್ಮ ಸಮಾಜಕ್ಕೆ ಭಾಳ ದೊಡ್ಡ ನಿರಾಶೆ ಉಂಟಾಗಿದೆ. ಲಿಂಗಾಯತರ ಬೆಳವಣಿಗೆಗೆ ಭಾಳ ಕುಂಠಿತ ಆಗುವಂಥ ವರದಿ ಅಂತ ಎಲ್ಲರೂ ಅವೈಜ್ಞಾನಿಕ ವರದಿ ಅಂತ. ಆ ಹಿನ್ನೆಲೆ ಒಳಗೆ ಮೀಸಲಾತಿ ಬಗ್ಗೆಯೂ ನೀವು ಏನಾದರೂ ಕ್ರಮ ಕೈಗಳು ಹೋದರೆ ಜನ ತಪ್ಪಲಿಕ್ಕೆ. ಅದಕ್ಕೆ ನಮ್ಮೆಲ್ಲ 12 ಜನ ಶಾಸಕರು ನೀವು ದೆಹಲಿಗೆ ಹೋಗಿ ಪಕ್ಷದ ವರಿಷ್ಠ ಭೇಟಿ ಮಾಡಿ ಅವ್ರ ಮೂಲಕವಾಗಿ ಮುಖ್ಯಮಂತ್ರಿಗಳಿಗೆ ನಿರ್ದೇಶನ ಮಾಡೋ ಪ್ರಯತ್ನ ಮಾಡಬೇಕು ಅಂತೇಳಿ ಅವರೆಲ್ಲರೂ ನಾವು ಒತ್ತಡ ಹಾಕ್ತೀವಿ. ಸರ್ಕಾರ ಕೊಟ್ಟ ಮಾತು ತಪ್ಪಿರುವ ಕಾರಣಕ್ಕೋಸ್ಕರವಾಗಿ ಲೋಕಸಭೆ ಚುನಾವಣೆ ಒಳಗಾಗಿ ಎಲ್ಲ ಲಿಂಗಾಯತರಿಗೆ OBC ಶಿಫಾರಸು, ನಮ್ಮ ದೀಕ್ಷಾ ಪಂಚಮಸಾಲಿಗಳಿಗೆ 2A ಮೀಸಲಾತಿಗಾಗಿ ಹಕ್ಕೊತ್ತಾಯಿಸಿ ಕಲ್ಯಾಣ ಕರ್ನಾಟಕದ ಪ್ರಪ್ರಥಮ ದೀಕ್ಷಾ ಪಂಚಮಸಾಲಿ ಬೃಹತ್ ಸಮಾವೇಶವನ್ನು ಮಾರ್ಚ್ 12ನೇ ತಾರೀಕು ಮಂಗಳವಾರ ಸಂಜೆ 4 ಗಂಟೆಗೆ ಗುಲ್ಬರ್ಗ ಮಹಾನಗರದಲ್ಲಿ ಮಾಡಬೇಕು ಅಂತೇಳಿ ಇವತ್ತಿನ ಜಿಲ್ಲಾ ಸಮಾಜದ ಗಣ್ಯ ವ್ಯಕ್ತಿಗಳ ಪೂರ್ವ ಸಭೆಯಲ್ಲಿ ತೀರ್ಮಾನ ಮಾಡಲಾಗಿದೆ. ಈ ಒಂದು ಕಾರ್ಯಕ್ರಮದ ಈ ಒಂದು ಸಮಾವೇಶ ಯಶಸ್ವಿಗೋಸ್ಕರವಾಗಿ ಸ್ವಾಗತ ಸಮಿತಿ ರಚನೆ ಮಾಡಲಾಗಿದ್ದು, ಆ ಸ್ವಾಗತ ಸಮಿತಿಯ ಗೌರವ ಅಧ್ಯಕ್ಷರನ್ನಾಗಿ ನಮ್ಮ ಸಮುದಾಯದ ಶಾಸಕರುಗಳು, ಮಾಜಿ ಶಾಸಕರುಗಳಾಗಿರ್ತಕ್ಕಂಥ MI ಪಾಟೀಲರು, BR ಪಾಟೀಲರು, ಅಲ್ಲಂಪ್ರಭು ಪಾಟೀಲರು, ನಮ್ಮ ರಾಜ್ಕುಮಾರ್ ಪಾಟೀಲ್ ಸೇಡಮ್ ಅವರು, ನಮ್ಮ ಅಮರನಾಥ್ ಪಾಟೀಲ್ ಅವರು, ದೊಡ್ಡಪ್ಪಗೌಡ ನರಿಬೋಳ್ ಅವರು, ಇವರೆಲ್ಲರ ಮತ್ತು ನಮ್ಮ ವಿಧಾನ ಪರಿಷತ್ BG Patil, ಇವರೆಲ್ಲರ ಒಳಗೊಂಡಂಥ ಸ್ವಾಗತ ಸಮಿತಿ ಗೌರವ ಅಧ್ಯಕ್ಷರು ಮಾಡಿ, ಸ್ವಾಗತ ಸಮಿತಿ ಅಧ್ಯಕ್ಷರನ್ನಾಗಿ ಚಿಕ್ಕ ವಯಸ್ಸಿನಲ್ಲಿ ಭಾಳ ದೊಡ್ಡ ಕನಸನ್ನು ಹೊಂದಿರತಕ್ಕಂಥ, ನಮ್ಮ ಕರ್ನಾಟಕಕ್ಕೆ ಒಂದು ಭರವಸೆ ಮಾಡುವಂತಹ ಯುವ ಚೈತನ್ಯ ಹೊಂದಿರತಕ್ಕಂಥ ಎಲ್ಲರ ಅಪೇಕ್ಷೆಯಂತೆ ನಮ್ಮ ಚಂದು ಪಾಟೀಲ್ ಅವರನ್ನು ಸ್ವಾಗತ ಸಮಿತಿ ಅಧ್ಯಕ್ಷನಾಗಿ ಇವತ್ತು ನೇಮಕ ಮಾಡಲಾಗಿದೆ. ಮಹಾಪ್ರಧಾನ ಕಾರ್ಯದರ್ಶಿಯಾಗಿ ನಮ್ಮ ಸಮಾಜದ ಯುವ ನಾಯಕರಾಗಿರ್ತಕ್ಕಂಥ ಅರುಣ್ ಕುಮಾರ್ ಪಾಟೀಲ್ ಅವರು ಮಾಡಲಾಗಿದೆ. ಉಪಾಧ್ಯಕ್ಷರನ್ನಾಗಿ ನಮ್ಮ HK society ಅಧ್ಯಕ್ಷರು ಬಿಲ್ಕುಂದಿ ಅವರು, ನಮ್ಮ ಶಿವಾನ್ ಪಿಸ್ತೆ ಅವರು, ನಮ್ಮ ಸೋಮಶೇಖರ್ ಅವರು ಮತ್ತು ನಮ್ಮ KMF ಅಧ್ಯಕ್ಷರು RK ಪಾಟೀಲರು ಎಲ್ಲರ ನೇಮಕ ಮಾಡಲಾಗಿದೆ. ಒಟ್ಟಾರೆ ಎಲ್ಲ ನಮ್ಮ ಸಮಾಜದ ಹಾಲಿ ಮಾಜಿ ಜಿಲ್ಲಾ ಪಂಚಾಯಿತಿ, ಮಹಾನಗರ ಪಾಲಿಕೆ, ಸಂಘ ಸಂಸ್ಥೆಗಳ ನಾಯಕರನ್ನು ಗೌರವಾನ್ವಿತ ನಿರ್ದೇಶಕರನ್ನಾಗಿ ಮಾಡಿ ಸಮಾವೇಶವನ್ನು ಯಶಸ್ವಿಗೊಳಿಸಲಿಕ್ಕೆ ತಯಾರು ಮಾಡಲಾಗಿದೆ. ಹಾಗಾಗಿ ಸಮಾಜ ಬಾಂಧವರು ಏನು ಮಾರ್ಚ್ 10 ಅಂತ ಮುಂದೆ ನಿಗದಿ ಮಾಡಿದ್ದೀವಿ. ಅಮಾವಾಸ್ಯೆ ಕಾರಣಕ್ಕೋಸ್ಕರವಾಗಿ ಶಿವರಾತ್ರಿ ಅಮಾವಾಸ್ಯೆ ದೊಡ್ಡ ಅಮಾವಾಸ್ಯೆ, ಆ ಕಾರಣಕ್ಕೋಸ್ಕರ 12ನೇ ತಾರೀಕು 12ನೇ ಶತಮಾನವನ್ನೇ ನೆನಪಿಸುವ ಹಾಗೆ ನಮ್ಮ ಶಕ್ತಿ ಪ್ರದರ್ಶನ ಮಾಡಿ ಸರ್ಕಾರದ ಕಣ್ಣು ತೆರೆಸುವಂಥ, ಕೊಟ್ಟ ಮಾತು ತಪ್ಪಿರುವಂಥ ಸರ್ಕಾರಕ್ಕೆ ಒಂದು ಬಿಸಿ ಮುಟ್ಟಿಸುವಂಥ ಒಂದು ದೊಡ್ಡ ರ್ಯಾಲಿಯನ್ನಾಗಿ ಗುಲ್ಬರ್ಗದ ರ್ಯಾಲಿಯನ್ನು ನಾವೆಲ್ಲ ಮಾಡ್ತೀವಿ. ನಾಡಿನಾದ್ಯಂತ ಎಲ್ಲ ನಮ್ಮ ಸಮಾಜ ಬಂಧುಗಳು ಅವತ್ತು ಕಲಬುರಗಿ ಕಡೆ ಬರಬೇಕು. ದೀಕ್ಷಾ ಪಂಚಮಸಾಲಿ ನಡಿಗೆ ಕಲಬುರಗಿ ಕಡೆಗೆ ಅನ್ನುವಂಥ ಘೋಷವಾಕ್ಯದೊಂದಿಗೆ ಸಮಾವೇಶ ಯಶಸ್ವಿಗೊಳಿಸ್ಕೊಡ್ರಿ ಅಂತೇಳಿ ನಮ್ಮ ಜಿಲ್ಲಾ ಘಟಕದ ಅಧ್ಯಕ್ಷರಾದ ಶರಣು ಪಪ್ಪ ಅವರು, ಯುವ ಘಟಕ ಅಧ್ಯಕ್ಷರಾದ ಮಲ್ಲಗೌಡ ಪಾಟೀಲ್ ಅವರು ಎಲ್ಲರ ಪರವಾಗಿ ನಾವು ಮನವಿ ಮಾಡ್ತೀವಿ. ಫಿಕ್ಸ್ ಮಾಡಿದ ಸ್ಥಳ ಫಿಕ್ಸ್ ಗುಲ್ಬರ್ಗದಲ್ಲಿ 3-4 ಪ್ಲೇಸ್ ನೋಡಿದ್ದಾರೆ, ಅದು ಯಾವ ಪ್ಲೇಸ್ ಅಂತ ಅದು ಫಿಕ್ಸ್ ಮಾಡ್ತೀವಿ.